H ಮಂಜುಳಾ ದಾವಣಗೆರೆ, KSRTC ನಿರ್ವಾಹಕರು ಒಂದು ಸ್ವರಚಿತ ಕವನವನ್ನು ವಾಚನ ಮಾಡುತ್ತಿದ್ದಾರೆ. ಸ್ನೇಹ. ನನ್ನ ಸ್ನೇಹದ ಪಂಜರದಲ್ಲಿ, ನನ್ನ ಸ್ನೇಹದ ಪಂಜರದಲ್ಲಿ ಗೂಡು, ಆ ಗೂಡಲ್ಲಿ ನಿನ್ನ ಹೃದಯ ಅಲ್ಲಿ, ಆ ಗೂಡಲ್ಲಿ ನಿನ್ನ ಹೃದಯ ಅಲ್ಲಿ. ನಮ್ಮ ಬಾಳಿನ ಜೋಲಿ, ನಮ್ಮ ಬಾಳಿನ ಜೋಲಿ, ಆ ಜೋಲಿಯಲ್ಲಿ ನಾವು ಆಡುವ ಇಂಪಾದ ಚಿಕ್ಕ ಚಿಕ್ಕ ಸಂಗೀತ, ಆ ಜೋಲಿಯಲ್ಲಿ ನಾವು ಆಡುವ ಇಂಪಾದ ಚಿಕ್ಕ ಚಿಕ್ಕ ಸಂಗೀತ. ಆ ಸಂಗೀತಕ್ಕೆ ನಮ್ಮ ಸ್ನೇಹ ಎಂದಿಗೂ ದೂರ ಹೋಗದೆ ಗೂಡಾಗಿರಲಿ. ನಮ್ಮ ಸಂಗೀತಕ್ಕೆ ದೂರ ಹೋಗದೆ ಗೂಡಾಗಿರಲಿ ಎಂದೆಂದಿಗೂ. ಬಾಳು ಈ ಬಾಳ ಸಾಗರದಲ್ಲಿ, ಈ ಬಾಳ ಸಾಗರದಲ್ಲಿ ಆ ದೇವರು ಬರೆದ ಕತೆ ಇಲ್ಲಿ, ಆ ದೇವರು ಬರೆದ ಕತೆ ಇಲ್ಲಿ. ಯಾರಿಗೆ ಯಾರು ಶಾಶ್ವತವು, ಯಾರಿಗೆ ಯಾರು ಶಾಶ್ವತವು. ಈ ಜೀವಕ್ಕೆ ಎಲ್ಲಿಯವರೆಗೂ ಈ ಬಂಧವು, ಈ ಜೀವಕ್ಕೆ ಎಲ್ಲಿಯವರೆಗೂ ಈ ಬಂಧವು. ಮನಸ್ಸಿಟ್ಟು ಕಲಿತ ಅಕ್ಷರ ಮೈಮರೆಯದೆ.